ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಪಂಡಳಂ ರಾಜ್ಯ ರಾಜರಾಜಶೇಖರನ ಕಾಲದಲ್ಲಿ ಎಲ್ಲವೂ ಚೆನ್ನಾಗಿತ್ತು ಅಲ್ವಾ? ತುಂಬಾ ಸಮೃದ್ಧಿ, ಜನರೆಲ್ಲ ಸಂತೋಷವಾಗಿದ್ರು ಅಂತ ಕೇಳಿದ್ದೀವಿ.
ಹೌದು, ಖಂಡಿತವಾಗಿಯೂ. ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ ನೆಲೆಸಿತ್ತು.
ಆದರೆ ಅರಮನೆಯ ಒಳಗೇನೆ ಒಂದು ತರಹದ ಅಶಾಂತಿ ಅಂತಾರಲ್ಲ, ಅದು ನಿಧಾನವಾಗಿ ಶುರುವಾಯಿತು ಅಂತ.
ಹೌದು, ವಿಶೇಷ ಅಂದರೆ ಇದು ಹೊರಗಿನಿಂದ ಬಂದಿದ್ದಲ್ಲ.
ಓ, ಒಳಗಿನಿಂದಲೇನಾ?
ಹೌದು, ಒಳಗಿನಿಂದಲೇ ಅದು ಮೊಳಕೆ ಒಡೆಯುತ್ತಿತ್ತು. ನಾವು ಇವತ್ತು ರಾಣಿಯ ಅಸೂಯೆ, ಮಣಿಕಂಠನ ಪಯಣದ ತಿರುವು ಅನ್ನೋ ಮೂಲವನ್ನಾಧರಿಸಿ ಆ ಆಂತರಿಕ ಸಂಘರ್ಷದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಕಥೆ ಶುರುವಾದಾಗ ಅಂದ್ರೆ ಮಣಿಕಂಠ, ಆ ದೈವಾಂಶ ಸಂಭೂತ ಮಗು, ಅವನನ್ನ ದತ್ತು ತಗೊಂಡಾಗ ರಾಣಿಗೆ ಖುಷಿ ಇತ್ತಲ್ವಾ?
ಆರಂಭದಲ್ಲಿ ಖುಷಿ ಇತ್ತು, ಆದರೆ ಆ ಸಂತೋಷ
ಹೆಚ್ಚು ದಿನ ಇರ್ಲಿಲ್ಲ ಅನ್ನಿಸ್ತೆ.
ನಿಜ. ಜನರು ಮಣಿಕಂಠನ ಬಗ್ಗೆ ಮಾತಾಡೋಕ್ ಶುರು ಮಾಡಿದ್ರು, ದೇವರ ವರ ಅಂತೆಲ್ಲ.
ನಿಜವಾದ ಉತ್ತರಾಧಿಕಾರಿ ಅಂತ ಕೂಡ ಹೇಳ್ತಿದ್ರು ಅಂತ ಕೇಳಿದ್ದೀನಿ.
ಹೌದು, ಆ ಮಾತುಗಳು ರಾಣಿಯ ಮನಸ್ಸಲ್ಲಿ ಅಸೂಯೆಯ ಬೀಜ ಬಿತ್ತುದ್ವು.
ಯಾಕೆ ಆ ಹೊಗಳಿಕೆಗಳು ಅಷ್ಟೊಂದು ನೋವು ಕೊಡ್ತು ರಾಣಿಗೆ? ಅಂದ್ರೆ ಮುಳ್ಳಿನ ಹಾಗೆ ಚುಚ್ಚಿದ್ವು ಅಂತಾರಲ್ಲ.
ಅದಕ್ಕೆ ಸ್ಪಷ್ಟ ಕಾರಣ ಇದೆ ನೋಡಿ. ಆ ಹೊಗಳಿಕೆಗಳು ನೇರವಾಗಿ ಆಕೆಯ ಸ್ವಂತ ಮಗನ, ಅಂದ್ರೆ ರಾಜನಿಗೆ ಹುಟ್ಟಿದ ರಾಜಕುಮಾರನ ಸ್ಥಾನಕ್ಕೇನೆ ಒಂದು ಸವಾಲ್ ಒಡ್ಡಿದ ಹಾಗೆ ಆಯಿತು.
ಓ, ಹಾಗಾಗಿ.
ಇನ್ನೊಂದು ವಿಷಯ ಅಂದ್ರೆ ಮಣಿಕಂಠ ರಾಜವಂಶದ ರಕ್ತ ಅಲ್ಲ ಅನ್ನೋದು. ಅದು ಅವಳ ಕೋಪವನ್ನ, ಅಸಮಾಧಾನವನ್ನ ಇನ್ನಷ್ಟು ಜಾಸ್ತಿ ಮಾಡ್ತು.
ಸರಿ ಸರಿ.
ಅಷ್ಟೇ ಅಲ್ಲ, ರಾಜ ಕೂಡ, ರಾಜರಾಜಶೇಖರ ಕೂಡ ಮಣಿಕಂಠನ ಆ ದೈವಿಕ ಗುಣಗಳಿಂದ ತುಂಬ ಪ್ರಭಾವಿತನಾಗಿದ್ದ.
ಹೌದು.
ಇದೆಲ್ಲ ಸೇರಿ ರಾಣಿಗೆ ತನ್ನ ಮಗನ ಭವಿಷ್ಯ ಏನಾಗುತ್ತೋ ಅನ್ನೋ ಒಂದು ಅಭದ್ರತೆ ಕಾಡೋಕ್ ಶುರುವಾಯಿತು. ನನ್ನ ಮಗನ ಹಕ್ಕನ್ನ ಯಾರೋ ಕಸಿತಾ ಇದ್ದಾರೆ ಅನ್ನೋ ಭಾವನೆನ?
ಖಂಡಿತವಾಗಿಯೂ ಅದೇ ಭಾವನೆ ಬಲವಾಯಿತು. ಹಾಗಾದ್ರೆ ಇದು ಬರೀ ತಾಯಿಯ ಕಾಳಜಿ ಅಂತ ಹೇಳೋಗಾಗಲ್ಲ ಅಲ್ವಾ?
ಇದರಲ್ಲಿ ಅಧಿಕಾರದ ಆಸೆ, ಅಭದ್ರತೆ ಎಲ್ಲವೂ ಸೇರಿತ್ತ.
ಖಂಡಿತವಾಗಿಯೂ. ಇದು ಕೇವಲ ತಾಯ್ತನದ ಕಾಳಜಿ ಮಾತ್ರ ಅಲ್ಲ. ಇಲ್ಲಿ ಅವಳ ಸ್ಥಾನಮಾನದ ಪ್ರಶ್ನೆ ಇತ್ತು, ಮಗನ ರಾಜಕೀಯ ಭವಿಷ್ಯ ಇತ್ತು, ಮತ್ತೆ ಉತ್ತರಾಧಿಕಾರ ಯಾರು ಅನ್ನೋ ಮುಖ್ಯವಾದ ವಿಷಯ ಇತ್ತು.
ಸರಿ. ಮೂಲದಲ್ಲಿ ಇದನ್ನ ಹೇಗೆ ಹೇಳಿದ್ದಾರೆ ಅಂದ್ರೆ, ಒಂದು ಸೂಕ್ಷ್ಮವಾದರೂ ವಿನಾಶಕಾರಿ ಕೆಡುಕು ಅಂತ. ಅಸೂಯೆ ಅನ್ನೋದು ಹಾಗೇನೆ.
ಅಂದ್ರೆ?
ಅಂದ್ರೆ ಅದು ಶುರುವಲ್ಲಿ ಚಿಕ್ಕದಾಗಿ ಕಾಣ್ಬೋದು, ಆದರೆ ಮನಸ್ಸಲ್ಲಿ ಆಳವಾಗಿ ಬೇರೂರಿದ ಮೇಲೆ ವ್ಯಕ್ತಿಯ ಯೋಚನಾ ಶಕ್ತಿನ ಮಂಕಾಕ್ಸ್ಬಿಡುತ್ತೆ. ಆಮೇಲೆ ಅದು ವಿನಾಶಕಾರಿ ನಿರ್ಧಾರಗಳಿಗೆ ದಾರಿ ಮಾಡುತ್ತೆ. ರಾಣಿಯ ವಿಷಯದಲ್ಲೂ ಆಗಿದ್ದು ಅದೇ.
ತನ್ನ ಮಗನಿಗೆ ಅನ್ಯಾಯ ಆಗ್ತಿದೆ ಅಂತ ಅವಳು ನಂಬಿಟ್ಲ.
ಹೌದು.
ಆ ನಂಬಿಕೆ ಎಷ್ಟು ಬಲವಾಗಿತ್ತಂದ್ರೆ ಅದು ಅವಳನ್ನ ಪಿತೂರಿಯ ದಾರಿಗೆ ತಳ್ಳಿತ್ತು.
ಆಶ್ಚರ್ಯ ಆಗುತ್ತೆ ಕೇಳಿದ್ರೆ, ಎಲ್ಲರ ಮುಂದೆ ಮಣಿಕಂಠನನ್ನ ಪ್ರೀತಿಸೋ ಹಾಗೆ ನಟಿಸ್ತಾ ಒಳಗೊಳಗೆ ಅವನ ವಿರುದ್ಧ ಸಂಚು ಮಾಡೋಕ್ ಶುರು ಮಾಡಿದ್ಲು ಅಂದ್ರೆ ಅರಮನೆ ರಾಜಕೀಯ ಎಷ್ಟೋ ಸಂಕೀರ್ಣ ಅಲ್ವಾ?
ತುಂಬಾನೇ ಸಂಕೀರ್ಣ.
ಅವಳು ತನ್ನ ದಾಸಿಯರು, ಆಪ್ತ ಸಲಹೆಗಾರರ ಜೊತೆ ಮಾತಾಡೋಕ್ ಶುರು ಮಾಡ್ಲು ಅಂತ ಕಾಣುತ್ತೆ.
ಹೌದು, ಅವರತ್ರ ಪಿಸುಮಾತಲ್ಲಿ ಮಣಿಕಂಠನ ಬಗ್ಗೆ ಅನುಮಾನ, ಅಸಮಾಧಾನವನ್ನ ಬಿತ್ತೋಕ್ ಶುರು ಮಾಡಿದ್ಲು. ತಕ್ಷಣಕ್ಕೆ ಏನ್ ಮಾಡೋದು ಅಂತ ಗೊತ್ತಿರ್ಲಿಲ್ವೇನೋ? ಗೊತ್ತಿರ್ಲಿಲ್ಲ. ಆದ್ರೆ ಅವನ ಬೆಳವಣಿಗೆಯನ್ನ ಸಹಿಸೋಕಾಗ್ತಿರ್ಲಿಲ್ಲ. ಅವನನ್ನ ಹೇಗಾದ್ರೂ ತಡಿಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು.
ಓ, ಈ ನಿರ್ಧಾರನೇ ಮುಂದಿನ ಘಟನೆಗಳಿಗೆ ಕಾರಣ ಆಯ್ತಾ?
ನಿಖರವಾಗಿ. ಈ ಆಂತರಿಕ ನಿರ್ಧಾರ, ಈ ಪಿತೂರಿಯ ಆರಂಭ ಇದೆಯಲ್ಲ, ಇದು ಮಣಿಕಂಠನ ಜೀವನದ ಪಯಣದಲ್ಲಿ ಒಂದು ಬಹಳ ಮುಖ್ಯವಾದ ತಿರುವಿಗೆ ಕಾರಣವಾಗುತ್ತೆ.
ವಿಪರ್ಯಾಸ ಅಂದ್ರೆ ಮಣಿಕಂಠನ ದೈವಿಕ ಗುಣಗಳೇ ಅವನಿಗೆ ಅರಮನೆಯೊಳಗೆ ಕಂಟಕವಾದ್ವು ಅನಿಸುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಅವನ ಮೇಲಿನ ಪ್ರೀತಿ, ಮೆಚ್ಚುಗೆ ಅವನ ವಿರುದ್ಧದ ಪಿತೂರಿಗೆ ಕಾರಣ ಆಯಿತು.
ಹಾಗಾದ್ರೆ ಈ ಚರ್ಚೆಯಿಂದ ನಮಗ್ ಗೊತ್ತಾಗೋದೇನು ಅಂದ್ರೆ, ಮಣಿಕಂಠನ ಮೇಲಿನ ಜನರ ಪ್ರೀತಿ, ರಾಜನ ಒಲವು ಇದೆಲ್ಲ ಅರಮನೆಯ ಗೋಡೆಗಳೊಳಗಡೆ ಅಸೂಯೆಯನ್ನೋ ಬೆಂಕಿಯನ್ನ ಹೊತ್ತಿಸ್ತು.
ಖಂಡಿತ. ರಾಣಿಯ ಮನಸ್ಸಿನೊಳಗಿದ್ದ ಆ ಸಂಘರ್ಷ ಈಗ ಒಂದು ದೊಡ್ಡ ಸಂಚಿನ ರೂಪ ಪಡೀತಾ ಇದೆ. ಇದು ಕಥೆಗಳಲ್ಲಿ ಮಾತ್ರ ಅಲ್ಲ ನೋಡಿ, ನಮ್ಮ ನಿಜ ಜೀವನದಲ್ಲೂ ಅಸೂಯೆ ಅನ್ನೋದು ಎಷ್ಟು ಪ್ರಬಲವಾದ ಶಕ್ತಿ ಆಗ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು, ನಿಜ.
ಅಧಿಕಾರ, ಸ್ಥಾನಮಾನ, ಭವಿಷ್ಯದ ಬಗ್ಗೆ ಇರೋ ಚಿಂತೆಗಳು ಇವೆಲ್ಲ ಮನುಷ್ಯರ ಸಂಬಂಧಗಳನ್ನ ಹೇಗೆಲ್ಲ ಬದಲಾಯಿಸ್ತವೆ ಅನ್ನೋದನ್ನು ತೋರಿಸುತ್ತೆ.
ಸರಿ.
ಅರಮನೆಯೊಳಗಿನ ಈ ನಾಟಕೀಯ ಬೆಳವಣಿಗೆಗಳು ಇವು ಮಣಿಕಂಠನ ಮುಂದಿನ ಪರೀಕ್ಷೆಗಳಿಗೆ, ಸವಾಲುಗಳಿಗೆ, ಕೊನೆಗೆ ಅವನ ದೈವಿಕ ಉದ್ದೇಶ ಪೂರ್ಣಗೊಳ್ಳೋದಕ್ಕೆ ಒಂದು ವೇದಿಕೆಯನ್ನ ಸಿದ್ಧಪಡಿಸಿದ್ವು ಅಂತ ಹೇಳಬಹುದು.
ಹಾಗಾದ್ರೆ ಈ ಅಸೂಯೆಯ ಕಿಡಿ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು.
ಖಂಡಿತ. ಕೊನೆಯದಾಗಿ ಒಂದು ಯೋಚನೆ. ಹೊರಗಿನಿಂದ ನೋಡೋಕ್ಕೆ ಎಲ್ಲವೂ ಚೆನ್ನಾಗಿದೆ, ರಾಜ್ಯ ಸಮೃದ್ಧವಾಗಿದೆ ಅಂತ ಕಾಣೋ ಜಾಗದಲ್ಲೂ ಕೂಡ ಅಸೂಯೆಯಂತಹ ಸೂಕ್ಷ್ಮವಾದ ಭಾವನೆಗಳು ಸದ್ದಿಲ್ಲದೆ ಹೇಗೆ ಬೆಳೆದು ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಬಹುದು ಅನ್ನೋದು ಗಮನಿಸಬೇಕಾದ ವಿಷಯ.
ನಿಜ.
ಹಾಗಾದ್ರೆ ಅರಮನೆಯ ಒಳಗಿನ ಈ ಅಸೂಯೆಯ ಕಿಡಿ ಮುಂದೆ ಮಣಿಕಂಠನ ಆ ದೈವಿಕ ಪಯಣವನ್ನು ಇನ್ಯಾವ ಅನಿರೀಕ್ಷಿತ ದಿಕ್ಕಿಗೆ ತಗೊಂಡೋಗ್ಬೋದು, ಇದೊಂದು ಯೋಚಿಸಬೇಕಾದ ಪ್ರಶ್ನೆ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।